ಹಲೋ ಸ್ನೇಹಿತರೆ, ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ ಅಸಿಸ್ಟೆಂಟ್ ಮ್ಯಾನೇಜರ್ ಮತ್ತು ಬ್ಯಾಕ್ಲಾಗ್ಸ್ ಅದರ ಜೊತೆಗೆ ರೆಗ್ಯುಲರ್ ಅಂತ ಹುದ್ದೆಗಳು ಇರ್ತಾವೆ. ಇದಕ್ಕೆ ಯಾವ ವಿದ್ಯಾರ್ಹತೆ ಇದ್ದವರು ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾನೆ ಬನ್ನಿ. ಮತ್ತು ಇದು ಅಪ್ಲಿಕೇಶನ್ ಡೇಟ್ ಈಗಾಗಲೇ ಸ್ಟಾರ್ಟ್ ಆಗೈತಿ. ಇಲ್ಲಿ ನೋಡ್ಬೋದು, ಎಂದು ಅಪ್ಲಿಕೇಶನ್ ಡೇಟ್ ಸ್ಟಾರ್ಟ್ ಆಗೈತಿ ಅಂತ ನೋಡೋದಾದ್ರೆ 22-11-2024ರಂದು ಅಪ್ಲಿಕೇಶನ್ ಡೇಟ್ ಸ್ಟಾರ್ಟ್ ಆಗೈತಿ. ಮತ್ತು ಕೊನೆಯ ದಿನಾಂಕ ನೋಡ್ಕೋಬೋದು ಇಲ್ಲಿ 12-12-2024ರಂದು ಅಪ್ಲಿಕೇಶನ್ ಹಾಕಕ್ಕೆ ಲಾಸ್ಟ್ ಡೇಟ್ ಇರ್ತೈತಿ. ಇದನ್ನ ಯಾರು ಹಾಕ್ಬೇಕಂತಿದ್ದಾರಲ್ಲ, ಇದನ್ನ ಆನ್ಲೈನ್ ಮುಖಾಂತರ ಇದಕ್ಕೆ ಅರ್ಜಿ ಹಾಕಬೇಕಾಕೈತಿ. ಇಲ್ಲಿ ನೋಡ್ಕೋಬೋದು ಅವ್ರ ವೆಬ್ಸೈಟ. ಈ ವೆಬ್ಸೈಟ್ ಮೂಲಕ ನೀವು ಇದನ್ನು ಆನ್ಲೈನ್ ಮುಖಾಂತರ ಇದಕ್ಕೆ ಅರ್ಜಿ ಹಾಕಬೇಕಾಕೈತಿ. ಮತ್ತು ಇದನ್ನ ಸೆಲೆಕ್ಷನ್ ಪ್ರೊಸೆಸ್ ನೋಡೋದಾದರೆ, ಮೊದಲು ನಿಮ್ಗೆ ಎಕ್ಸಾಮ್ ಇರ್ತೈತಿ. ಎಕ್ಸಾಮ್ನಲ್ಲಿ ಪಾಸಾದಂಥ ಅಭ್ಯರ್ಥಿಗೆ ಇಂಟರ್ವ್ಯೂ ಇರ್ತೈತಿ. ಇಂಟರ್ವ್ಯೂನಲ್ಲಿ ಪಾಸಾದ ಅಭ್ಯರ್ಥಿಗಳನ್ನ ಸೆಲೆಕ್ಟ್ ಮಾಡ್ಕೋತಾರೆ. ಮತ್ತು ಎಕ್ಸಾಮ್ ಯಾವ ರೀತಿಯಾಗಿರ್ತೈತೆ ಅಂತ, ಎಕ್ಸಾಮ್ನಲ್ಲಿ ನೀವು ಗಳಿಸಿದಂಥ ಅಂಕಗಳ ಮೇಲೆ ಇದರಲ್ಲಿ 70%, ಅದೇ ರೀತಿಯಾಗಿ ಇಂಟರ್ವ್ಯೂನಲ್ಲಿ 30%, ಈ ರೀತಿಯಾಗಿ ನಿಮಗೆ ಎರಡು ಪ್ಲಸ್ ಮಾಡ್ಕೊಂಡು ನಿಮ್ಮನ್ನ ಸೆಲೆಕ್ಟ್ ಮಾಡ್ಕೋತಾರೆ. ಮತ್ತು ಇದಕ್ಕೆ ಒಂದೇ ಥರ ಹುದ್ದೆ ಇರುವುದಿಲ್ಲ, ಇದರಲ್ಲಿ ಹಲವಾರು ಥರ ಹುದ್ದೆ ಇದಾವೆ. ಅವು ಯಾವ ರೀತಿಯ ಹುದ್ದೆಗಳಿದಾವೆ ಅಂತ ಬನ್ನಿ ತಿಳಿಸ್ಕೊಡ್ತಾನೆ. ಮತ್ತು ಯಾರು ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರಲ್ಲ, ಅಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೋರಿ. ಡೈಲಿ ಜಾಬ್ಸ್ ಬಗ್ಗೆ ಅಪ್ಡೇಟ್ ನೀಡ್ತಾ ಇರ್ತೀವಿ. ಇಲ್ಲಿ ನೋಡ್ಬೋದು, ಇಲ್ಲಿ ಅಸಿಸ್ಟೆಂಟ್ ಮ್ಯಾನೇಜರ್ ಸಿವಿಲ್ನಲ್ಲಿ ಇರ್ತಾವೆ ಮತ್ತು ಎಲೆಕ್ಟ್ರಿಕಲ್ನಲ್ಲಿ, ಫೈರ್ನಲ್ಲಿ ಈ ರೀತಿಯಾಗಿ ಹುದ್ದೆಗಳು ಇರ್ತಾವೆ. ಇವು ರೆಗ್ಯುಲರ್ ವೇಕೆನ್ಸೀಸ್ ಇರ್ತಾವೆ. ಮತ್ತು ಬ್ಯಾಕ್ಲಾಗ್ ವೇಕೆನ್ಸೀಸ್ ನೋಡ್ಕೋಬೋದು ಇಲ್ಲಿ. ಇಲ್ಲಿ ನೋಡೋದಾದರೆ ಇಲ್ಲಿ ನೋಡ್ಬೋದು, ಇಲ್ಲಿ ಅಸಿಸ್ಟೆಂಟ್ ಮ್ಯಾನೇಜರ್ನ ನೋಡ್ಕೋಬೋದು. ಇಲ್ಲಿ SCಯಲ್ಲಿ 6, STಯಲ್ಲಿ 3, OBCಯಲ್ಲಿ 11 ಮತ್ತು EWSನಲ್ಲಿ 3, URನಲ್ಲಿ 19, ಈ ರೀತಿಯಾಗಿ ಟೋಟಲ್ 42 ಇರ್ತಾವೆ. ಮತ್ತು ಅಸಿಸ್ಟೆಂಟ್ ಮ್ಯಾನೇಜರ್ ಅದರಲ್ಲಿ ಎಲೆಕ್ಟ್ರಿಕಲ್ ನೋಡ್ಕೋಬೋದು, SCಯಲ್ಲಿ 3, STಯಲ್ಲಿ 1, OBC 6, ಅದೇ ರೀತಿಯಾಗಿ EWSನಲ್ಲಿ 2 ಹುದ್ದೆಗಳು ಮತ್ತು URನಲ್ಲಿ 13 ಹುದ್ದೆಗಳು ಮತ್ತು ಟೋಟಲಾಗಿ ಈ ರೀತಿಯಾಗಿ 25 ಹುದ್ದೆ ಇರ್ತವೆ. ಮತ್ತು ಫೈರ್ನಲ್ಲಿ ನೋಡ್ಕೋದಾದರೆ ಟೋಟಲಾಗಿ ಇದರಲ್ಲಿ ಕೂಡ 101 ಹುದ್ದೆಗಳು ಇರ್ತವೆ. ಮತ್ತು ಈ PDF ನಮ್ಮ Government Job Update Telegram ಗ್ರೂಪ್ನಲ್ಲಿ ಹಾಕಿರ್ತನು, ಅಲ್ಲಿ ಹೋಗಿ ನೀವು ನೋಡ್ಕೋಬೋದು. ಮತ್ತು ಬ್ಯಾಕ್ಲಾಗ್ ವೇಕೆನ್ಸೀಸ್ ನೋಡ್ಕೋದಾದರೆ ಸಿವಿಲ್ನಲ್ಲಿ ನೋಡ್ಕೋಬೋದು, ಇಲ್ಲಿ ಟೋಟಲ್ ಒಂದು ಇರ್ತೈತಿ. ಅದು ಯಾವ್ದ್ರಾಗಪ್ಪ ಅಂತಂದ್ರೆ STಯಲ್ಲಿ ಇರ್ತೈತಿ. ಮತ್ತು ಎಲೆಕ್ಟ್ರಿಕಲ್ ನೋಡ್ಕೋದಾದರೆ ಟೋಟಲಾಗಿ ಇದರಲ್ಲಿ ಯಾವುದೇ ರೀತಿಯಾಗಿ ಹುದ್ದೆಗಳು ಇರುವುದಿಲ್ಲ. ಮತ್ತು ನೀವು ಇದಕ್ಕೆ ಯಾರು ಅಪ್ಲಿಕೇಶನ್ ಹಾಕ್ಬೇಕಂತಿದ್ರಲ್ಲ, ನಿಮಗೆ ಕ್ಯಾಟಗರಿ ಚೆಕ್ ಮಾಡ್ಕೊಂಡು ಅದಕ್ಕೆ ಅಪ್ಲಿಕೇಶನ್ ಹಾಕೋರಿ. ಈ PDF ನಮ್ಮ Government Job Update Telegram ಗ್ರೂಪ್ನಲ್ಲಿ ಹಾಕಿರ್ತನ, ಅಲ್ಲಿ ಹೋಗಿ ಈ PDF check ಮಾಡ್ಕೊಂಡು ಇದಕ್ಕೆ ಅಪ್ಲಿಕೇಶನ್ ಹಾಕೋರಿ. ಮತ್ತು ಇದಕ್ಕೆ ಅಪ್ಲಿಕೇಶನ್ ಹಾಕಕ್ಕೆ ಯಾವ ವಿದ್ಯಾರ್ಥಿ ಇದ್ದವ್ರು ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು ಎಂಬುದು ನೋಡೋದಾದರೆ ಇಲ್ಲಿ ನೋಡ್ಕೋಬೋದು. ಇಲ್ಲಿ ಅಸಿಸ್ಟೆಂಟ್ ಮ್ಯಾನೇಜರ್ನಲ್ಲಿ ಅದರಲ್ಲಿ ಸಿವಿಲ್ನಲ್ಲಿ ನೋಡ್ಕೋಬೋದು, ಬ್ಯಾಚುಲರ್ ಡಿಗ್ರಿ ಆದವರು ಅಪ್ಲಿಕೇಶನ್ ಹಾಕ್ಬೋದು ಸಿವಿಲ್ ಇಂಜಿನಿಯರ್ನಲ್ಲಿ. ಅದರಲ್ಲಿ 60% ನಿಮ್ದು ಆಗಿರಬೇಕು ಕನಿಷ್ಠ, ಇಷ್ಟಂತೂ ಆಗಲೇಬೇಕು. 50%, 55% ಆದ್ರೂ ಇದಕ್ಕೆ ಅಪ್ಲಿಕೇಶನ್ ಹಾಕಕ್ಕೆ ಬರೋದಿಲ್ಲ. ನಿಮಗೆ 60% ಆದ್ರೆ ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಮತ್ತು ನಿಮಗೆ ಮಿನಿಮಮ್ 2 ಇಯರ್ಸ್ ಎಕ್ಸ್ಪೀರಿಯೆನ್ಸ್ ಇರಬೇಕಾಕೈತಿ, ಅಂಥವ್ರು ಇದಕ್ಕೆ ಅಪ್ಲಿಕೇಶನ್ ಹಾಕೋರಿ. ಮತ್ತು ಅದೇ ರೀತಿಯಾಗಿ ಎಲೆಕ್ಟ್ರಿಕಲ್ನಲ್ಲಿ ಹುದ್ದೆಗಳು ನೋಡಿದರೆ ಇದರಲ್ಲಿ ಕನಿಷ್ಠ 60% ಮತ್ತು ಬ್ಯಾಚುಲರ್ ಡಿಗ್ರಿನ ಎಲೆಕ್ಟ್ರಿಕಲ್ ಇಂಜಿನಿಯರಿಂಗಲ್ಲಿ ಪಾಸಂತ ಅಭ್ಯರ್ಥಿಗಳು ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಇದು ನೀವು ಸಪ್ರೇಟ್ ನೋಡ್ಕೋರಿ, ನೋಡ್ಕೊಂಡು ಇದಕ್ಕೆ ಅಪ್ಲಿಕೇಶನ್ ಹಾಕೋರಿ. ಅದೇ ರೀತಿ ಅಸಿಸ್ಟೆಂಟ್ ಮ್ಯಾನೇಜರ್ನಲ್ಲಿ ಇನ್ನು ಫೈರಲ್ಲಿ ನೋಡೋದಾದರೆ BE ಅಥವಾ BTech ಆದವರು ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ನೀವು ಚೆಕ್ ಮಾಡ್ಕೋರಿ, ಚೆಕ್ ಮಾಡ್ಕೊಂಡು ಇದಕ್ಕೆ ಅಪ್ಲಿಕೇಶನ್ ಹಾಕೋರಿ. ನಿಮಗೆ ಮತ್ತು ಮಂತ್ಲಿ ಸ್ಯಾಲ್ರಿ ನೋಡೋದಾದ್ರೆ ಇಲ್ಲಿ ನೋಡ್ಬೋದು, ಇಲ್ಲಿ ಮಂತ್ಲಿ ಎಷ್ಟು ಸ್ಯಾಲ್ರಿ ಇರ್ತದೆ ಅಂತ. ಇಲ್ಲಿ ನೋಡೋದಾದ್ರೆ ಅಸಿಸ್ಟೆಂಟ್ ಮ್ಯಾನೇಜರ್ ಸಿವಿಲ್ದವ್ರಿಗಾತು, ಎಲೆಕ್ಟ್ರಿಕಲ್ದವ್ರಿಗಾತು, ಫೈರ್ದವ್ರಿಗಾತು, ಇವರು ಟೋಟಲ್ ಆಗಿ ಈ ಮೂರು ಮಂದಿಗೂ ಕೂಡ ಸೇಮ್ ಸ್ಯಾಲ್ರಿ ಇರ್ತೈತಿ. ಇಲ್ಲಿ ನೋಡೋದಾದರೆ 48,480ರಿಂದ 85,920ರವರೆಗೂ ನಿಮ್ಗೆ ಮಂತ್ಲಿ ಸ್ಯಾಲ್ರಿ ಇರ್ತೈತಿ. ಮತ್ತು ನಿಮ್ಮ ಸೆಲೆಕ್ಷನ್ ಪ್ರೊಸೆಸ್ ನೋಡೋದಾದ್ರೆ ಇಲ್ಲಿ ನೋಡ್ಕೋಬೋದು. ಸಿವಿಲ್ದವ್ರಿಗೆ, ಎಲೆಕ್ಟ್ರಿಕಲ್ದವ್ರಿಗೆ ನಿಮ್ಗೆ ಎಕ್ಸಾಮ್ ಇರ್ತೈತಿ. ಎಕ್ಸಾಮ್ನಲ್ಲಿ ಪಾಸಾದಂಥ ಅಭ್ಯರ್ಥಿಗಳನ್ನು ನಿಮಗೆ ಇಂಟರ್ವ್ಯೂ ತೊಗೋತಾರೋ. ಆಗಲೇ ತಿಳಿಸ್ಕೊಟ್ಟಂತೆ ಹಾಗೆ ಎಕ್ಸಾಮ್ನಲ್ಲಿ 70% ಮತ್ತು ಇಂಟರ್ವ್ಯೂನಲ್ಲಿ 30% ಈ ರೀತಿಯಾಗಿ ನಿಮ್ಮನ್ನು ಸೆಲೆಕ್ಟ್ ಮಾಡ್ಕೋತಾರೋ. ಮತ್ತು ನಿಮ್ಗೆ ಇಲ್ಲಿ ನೋಡೋದು, ಫೈರ್ದವ್ರಿಗೆ ಯಾವುದೇ ರೀತಿಯಾಗಿ ಎಕ್ಸಾಮ್ ಇರುವುದಿಲ್ಲ. ನಿಮ್ಗೆ ಡೈರೆಕ್ಟ್ ಶಾರ್ಟ್ ಲಿಸ್ಟ್ ತಯಾರಿಸಿ ನಿಮಗೆ ಇಂಟರ್ವ್ಯೂ ಮುಖಾಂತರ ನಿಮ್ಮನ್ನು ಸೆಲೆಕ್ಟ್ ಮಾಡ್ಕೋತಂದು ಕೊಟ್ಟಾರು. ಮತ್ತು ಇಲ್ಲಿ ನೋಡ್ಕೋಬೋದು, ಎಕ್ಸಾಮ್ ಪ್ಯಾಟರ್ನ್ ಯಾವ ರೀತಿಯಾಗಿರ್ತೈತಿ ಅಂತ ನೋಡೋದಾದ್ರೆ ಇಲ್ಲಿ ನೋಡೋದು, ಟೆಸ್ಟ್ ಆಫ್ ರೀಸನಿಂಗ್ನಲ್ಲಿ 50 ಕ್ವಶನ್ 50 ಮಾರ್ಕ್ಸ್. ಅದೇ ರೀತಿಯಾಗಿ ಕ್ವಾಂಟಿಟೇಟಿವ್ ಆಪ್ಟಿಟ್ಯೂಡ್ನಲ್ಲಿ 35 ಕ್ವಶನ್ 35 ಮಾರ್ಕ್ಸ್. ಇಂಗ್ಲೀಷ್ ಲ್ಯಾಂಗ್ವೇಜ್ನಲ್ಲಿ ಇದಕ್ಕೂ ಕೂಡ 35 ಕ್ವಶನ್ 35 ಮಾರ್ಕ್ಸ. ಮತ್ತು ಸಿವಿಲ್ ಅಥವಾ ಎಲೆಕ್ಟ್ರಿಕಲ್ ಇಂಜಿನಿಯರ್ದಲ್ಲಿ 50 ಕ್ವಶನ್ 100 ಮಾರ್ಕ್ಸ. ಮತ್ತು ಇದಕ್ಕೆ ಟೈಮಿಂಗ್ ನೋಡ್ಕೋಬೋದು, ಇಲ್ಲಿ 45 ಮಿನಿಟ್ ಟೈಮಿಂಗ್ ಇರ್ತೈತಿ. ಈ ಮೂರಕ್ಕೂ ಕೂಡಿ ಟೋಟಲ್ ಆಗಿ 90 ನಿಮಿಷ ಟೈಮಿಂಗ್ ಇರ್ತೈತಿ. ಮತ್ತು ಯಾವುದೇ ರೀತಿಯ ಇದಕ್ಕೆ ನೆಗೆಟಿವ್ ಮಾರ್ಕಿಂಗ್ ಇರುವುದಿಲ್ಲ. ಇಲ್ಲಿ ನೋಡ್ಬೋದು, "There will be no negative marks for wrong answer in online written examination." ಯಾವುದೇ ರೀತಿಯಾಗಿ ನೆಗೆಟಿವ್ ಮಾರ್ಕಿಂಗ್ ಇರುವುದಿಲ್ಲ. ನೀವು ಇದನ್ನು ಈಸಿಯಾಗಿ ಇದಕ್ಕೆ ಸ್ಟಡಿ ಮಾಡ್ಕೊರಿ. ಮತ್ತು ಇದಕ್ಕೆ ಸ್ಟಡಿ ಮಾಡಬೇಕಾದ್ರೆ ರೋಜ್ಗಾರ್ ಅಂಕಿತ ಬುಕ್ ಸಿಗ್ತಾವೆ, ಆ ಬುಕ್ಗಳನ್ನ ರೆಫರ್ ಮಾಡಿರಿ. ಮತ್ತು ನೀವು ಇದನ್ನು ಅರ್ಜಿ ಸಲ್ಸಕ್ಕೆ ಅಪ್ಲಿಕೇಶನ್ ಫೀಸ್ ನೋಡ್ಬೋದು. ಇಲ್ಲಿ ಜನರಲ್, EWS, OBC ವರ್ಗದ ಅಭ್ಯರ್ಥಿಗಳಿಗೆ ₹750 ಅಪ್ಲಿಕೇಶನ್ ಫೀಸ್ ಇರ್ತೈತಿ. ಮತ್ತು SC, ST, PWD ಅಭ್ಯರ್ಥಿಗಳಿಗೆ ಯಾವುದೇ ರೀತಿಯಾಗಿ ಅಪ್ಲಿಕೇಶನ್ ಚಾರ್ಜಸ್ ಇರುವುದಿಲ್ಲ. ಮತ್ತು ಇದನ್ನ ಯಾರು ಹಾಕ್ಬೇಕಂತಿದ್ರಲ್ಲ, ಇದನ್ನ ಹಾಕೋರಿ. ನಿಮ್ಮ ಅರ್ಹತೆ, ಕ್ವಾಲಿಫಿಕೇಷನ್ ಚೆಕ್ ಮಾಡ್ಕೊಂಡು ಇದನ್ನ ಅಪ್ಲಿಕೇಶನ್ ಹಾಕೋರಿ. ಈ PDF ನಮ್ಮ Government Job Update Telegram ಗ್ರೂಪ್ನಲ್ಲಿ ಹಾಕಿರ್ತೀನಿ, ಅಲ್ಲಿ ಹೋಗಿ ನೀವು ಚೆಕ್ ಮಾಡ್ಕೋರಿ. ಮತ್ತು ಫಸ್ಟ್ ಟೈಮ್ ಯಾರು ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದಾರಲ್ಲ, ಅಂಥವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೋರಿ. ಡೈಲಿ ಜಾಬ್ಸ್ ಬಗ್ಗೆ ಅಪ್ಡೇಟ್ ನೀಡ್ತಾ ಇರ್ತೀವಿ. ಮತ್ತು ಅಪ್ಲೈ ಲಿಂಕ್ ಕೂಡ ನಮ್ಮ ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಕೊಟ್ಟಿದ್ದು, ಅಲ್ಲಿ ಹೋಗಿ ನೀವು ಕ್ಲಿಕ್ ಮಾಡ್ಕೊತ ಇದನ್ನು ಈಸಿಯಾಗಿ ಇದಕ್ಕೆ ಅಪ್ಲೈ ಮಾಡ್ಬೋದು.